ಯಲ್ಲಮ್ಮ ತಾಯಿ ವಾರ್ಷಿಕೋತ್ಸವನ ರಥೋತ್ಸವದ ಮುಖಾಂತರ ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದಾಗ್ಲಿ ಅಂತ ದೇವಿಯನ್ನ ಕೇಳ್ಕೊಂತ.
ಎಲ್ಲ ನೀನೇ ತಾಯೇ.
ಕೋನಪ್ಪನಗರ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ನೂತನವಾಗಿ ಹೊಸ ತೇರು, ಸುಮಾರು ಹದಿಮೂರು ಅಂಕಣದ ತೇರು, ಎಂಬತ್ತಡಿ ಎತ್ತರತಕ್ಕಂಥ ಹೊಸ ತೇರನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಈ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಆ ದೇವಿಯ ಕೃಪೆಗೆ ಪಾತ್ರರಾಗಿ ಆ ದೇವಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ.
ತಾಯಿ ಜೀವಗಂಗೆ ಓ ಚಂಡಿ ಚಾಮುಂಡಿಗೆ.
ಕೋನಪ್ಪನಗರ ಗ್ರಾಮದಲ್ಲಿ ಹಲವು ಭಾಗದಲ್ಲಿಂದ ಜನಗಳು ಬಂದಿದ್ದಾರೆ, ರಾಸುಗಳು ಬಂದಿದ್ದಾರೆ. ಹೊಸದಾಗಿ ತೇರು ನಿರ್ಮಾಣ ಮಾಡಿ ಯಲ್ಲಮ್ಮ ದೇವಿಯ ರಥೋತ್ಸವ ಯಶಸ್ವಿಯಾಗಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಕೋನಪ್ಪನಗರದಲ್ಲಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಇಪ್ಪತ್ತೊಂದನೇ ವರ್ಷದ್ದು ರಥೋತ್ಸವ, ಇದು ಫಸ್ಟ್.
ಗ್ರಾಮ ದೇವತೆ ತುಂಬಾ ಹಳೆಯ ದೇವಸ್ಥಾನ. ಪ್ರತಿ ವರ್ಷನೂ ಮೇ ಐದನೇ ತಾರೀಕು ದೇವಸ್ಥಾನದ ವಾರ್ಷಿಕೋತ್ಸವ ನಡೀತಾ ಇತ್ತು. ಈ ವರ್ಷ ಎಲೆಕ್ಷನ್ಸ್ ಇರೋದ್ರಿಂದ ಮೇ ಇಪ್ಪತ್ತೊಂದಕ್ಕೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಮೇ ಐದನೇ ತಾರೀಕು ಇದೇ ತರ ಪೂಜೆಗಳು ನಡೆಯುತ್ತೆ. ಆ ದೇವಿ ಅನುಗ್ರಹದಿಂದ ಪ್ರತಿ ವರ್ಷನೂ ಹೀಗೆ ನಡೀಲಿ ಅಂತ, ಆ ದೇವ್ರ ಕೃಪೆ ನಮ್ಮೆಲ್ಲರ ಮೇಲೇನು ಇರ್ಲಿ ಅಂತ, ಎಲ್ಲರೂ ಸುಖವಾಗಿರ್ಲಿ ಅಂತ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.
ಪಲ್ಲಕ್ಕಿ ಮ್ಯಾಲ ಪಲ್ಲಂಗ ಹಾಸ್ಕೊಂಡು ಮುತ್ತೈದೇರ ಮುತ್ತಿನ ತಿನ್ನಕ್ತ ಕುಂತವಳೆ.
Bengaluru ಎಷ್ಟೇ ವೇಗವಾಗಿ ಅಭಿವೃದ್ಧಿಯಾದರೂ, ನಗರೀಕರಣವಾದರೂ ಕೂಡ ನಮ್ಮ ಪುರಾತನವಾದಂತಹ ಕಲೆ, ಸಂಸ್ಕೃತಿ ಮತ್ತು ಹಬ್ಬಗಳು, ಜಾತ್ರೆಗಳು ಕೂಡ ಇಂದಿಗೂ ನಾವು ಆಚರಿಸ್ತೇವೆ. ಅದುವೇ ಈ ಮಣ್ಣಿನ ಸೊಗಡು ಅಥವಾ ಈ ಮಣ್ಣಿನ ಶಕ್ತಿ ಅಂದ್ರೆ ತಪ್ಪಾಗಲಾರದು. ಬೆಂಗಳೂರು ಹೈಟೆಕ್ ಸಿಟಿ ಆಗಿದ್ರು, ನಗರೀಕರಣವಾಗಿದ್ರು ಕೂಡ ಇಂದಿಗೂ ಆ ಎಲ್ಲ ಪದ್ಧತಿಗಳನ್ನ ನಾವು ಅನುಸರಿಸ್ತೇವೆ. ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಕೋನಪ್ಪನ ಅಗ್ರಹಾರದಲ್ಲಿರುವಂತಹ ಆದಿಶಕ್ತಿ ದೇವತೆ ಯಲ್ಲಮ್ಮ ದೇವಿಯ ರಥೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಯೋಜನೆಗೊಂಡಿತ್ತು. ಇದೇ ಮೊದಲನೇ ಬಾರಿಗೆ ತೇರನ್ನ ನಿರ್ಮಿಸಲಾಗಿತ್ತು. ಸುಮಾರು ಎಂಬತ್ತು ಅಡಿಗೂ ಎತ್ತರದ ಈ ಒಂದು ತೇರನ್ನ ನೂತನವಾಗಿ ನಿರ್ಮಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಇಡೀ ಕೋನಪ್ಪನಗರದ ಗ್ರಾಮಸ್ಥರು ಭಾಗವಹಿಸಿದ್ದರು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು, ಹಾಗೆಯೇ ಆರ್ ಕೆ ರಮೇಶ್ ರವರು, ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ ಶ್ರೀಧರ್ ರೆಡ್ಡಿರವರು, ಹಾಗೆಯೇ ಗ್ರಾಮಸ್ಥರಾದಂತಹ ಶೋಗನ್, ಮಂಜು, ಪ್ರಭಾಕರ್ ರೆಡ್ಡಿ, ದಿನೇಶ್, ಕೇಬಲ್ ಪ್ರಕಾಶ್ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಿಂಗಸಂದ್ರ ಕುಟುಂಬದವರು ಈ ಒಂದು ರಥಕ್ಕೆ ಧನ ಸಹಾಯವನ್ನು ಹಾಗೆಯೇ ಚಕ್ರಗಳ ಸಹಾಯವನ್ನು ಕೂಡ ಮಾಡಿದ್ದರಂತೆ. ನೂತನವಾಗಿ ನಿರ್ಮಾಣ ಮಾಡಲಾಗಿದ್ದಂತ ಈ ಒಂದು ತೇರು ಅತ್ಯಾಕರ್ಷಕವಾಗಿತ್ತು. ಇಪ್ಪತ್ತ ಒಂದನೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಗಳಿಂದ ಆಯೋಜನೆಗೊಂಡಿತ್ತು. ಈ ಒಂದು ತೇರನ್ನ ಎಳೆಯಲು ರಾಸುಗಳನ್ನು ಕೂಡ ಬಳಸಲಾಗಿತ್ತು. ಆ ಒಂದು ಅದ್ದೂರಿಯಾದಂತಹ ವಾರ್ಷಿಕೋತ್ಸವ ಕಾರ್ಯಕ್ರಮದ ಜಲಕ್ ನೋಡಿ ಬರೋಣ ಬನ್ನಿ. ಹೌದು, ಹೀಗೆ ಇಡೀ ಗ್ರಾಮದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ನೂತನವಾಗಿ ನಿರ್ಮಾಣವಾಗಿರುವಂತಹ ಸುಮಾರು ಎಂಬತ್ತು ಅಡಿಗಳ ಎತ್ತರದ ಈ ಒಂದು ತೇರು ಎಲ್ಲರನ್ನ ಆಕರ್ಷಿಸಿತ್ತು. ಇದೇ ಮೊಟ್ಟ ಮೊದಲನೇ ಬಾರಿಗೆ ತೇರನ್ನ ನಿರ್ಮಿಸಲಾಗಿತ್ತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಕೂಡ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಯಲ್ಲಮ್ಮ ದೇವಿಗೆ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿತ್ತು. ಹಾಗೆ ಇಪ್ಪತ್ತೊಂದನೆಯ ವಾರ್ಷಿಕೋತ್ಸವ ಅಂಗವಾಗಿ, ಅಂದ್ರೆ ಈ ಇಪ್ಪತ್ತೊಂದು ವರ್ಷಗಳ ಹಿಂದೆ ಸರಳವಾಗಿದ್ದಂತಹ ಮತ್ತು ಸಣ್ಣದಾಗಿದ್ದಂತಹ ದೇವಾಲಯಕ್ಕೆ ರಾಜಗೋಪುರವನ್ನ ನಿರ್ಮಿಸಿ ಕಲಶಗಳನ್ನ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದಲೂ ಕೂಡ ಪ್ರತಿ ವರ್ಷವೂ ಕೂಡ ಮೇ ಐದರಂದು ವಾರ್ಷಿಕೋತ್ಸವವನ್ನ ಆಚರಿಸಲಾಗ್ತಿತ್ತು. ಈ ಬಾರಿ ಚುನಾವಣೆಗಳ ಇದ್ದ ಕಾರಣದಿಂದಾಗಿ ಮುಂದೂಡಲಾಗಿತ್ತು. ಇನ್ನು ಮುಂದಿನ ವರ್ಷದಿಂದ ಮೇ ಐದರಿಂದಲೇ ನಡೆಯುತ್ತೆ ಅಂತೇಳಿ ಇಲ್ಲಿನ ಪ್ರಧಾನ ಅರ್ಚಕರು ವಿವರಿಸಿದ್ದು ಹೀಗೆ.
ಯಲ್ಲಮ್ಮನ ದೇವಸ್ಥಾನ ಕೋನಪ್ಪನಗ್ರಹಾರ ಗ್ರಾಮ ದೇವತೆ, ತುಂಬಾ ಹಳೆಯ ದೇವಸ್ಥಾನ. ಎಷ್ಟು ವರ್ಷದಿಂದ ಇದೆ ಅಂತನೂ ಇಲ್ಲಿರೋ ದೊಡ್ಡವ್ರಿಗೂ ಗೊತ್ತಿಲ್ಲ, ಅಷ್ಟು ಹಳೆ ದೇವಸ್ಥಾನ. ಆದ್ರೆ ಈ ದೇವಸ್ಥಾನದಲ್ಲಿ ಮೊದಲು ಚಿಕ್ಕ ವಿಗ್ರಹ ಇತ್ತು, ಅದಕ್ಕೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಈಗ ಒಂದು ಇಪ್ಪತ್ತೊಂದು ವರ್ಷದ ಹಿಂದೆ ದೇವಸ್ಥಾನಕ್ಕೆ ಗೋಪುರ ಕಟ್ಟಿ ಕಲಶ ಕುಂಭಾಭಿಷೇಕ ಮಾಡಿ ದೇವ್ರನ್ನ ತಂದು ಪ್ರತಿಷ್ಠಾಪನೆ ಮಾಡಿ ಆ ವರ್ಷದಿಂದನೂ ಇವಾಗವರೆಗೂ ಪ್ರತಿ ವರ್ಷನೂ ಮೇ ಐದನೇ ತಾರೀಕು ದೇವಸ್ಥಾನದ ವಾರ್ಷಿಕೋತ್ಸವ ನಡೀತಾ ಇತ್ತು. ಈ ವರ್ಷ ಎಲೆಕ್ಷನ್ಸ್ ಇರೋದ್ರಿಂದ ಮೇ ಇಪ್ಪತ್ತೊಂದಕ್ಕೆ ಮಾಡಿದ್ದಾರೆ. ಈ ಪ್ರತಿ ವರ್ಷನೂ ಈ ವಾರ್ಷಿಕೋತ್ಸವ ದಿವಸ ದೇವರಿಗೆ ಅಭಿಷೇಕಗಳು, ಹೋಮ ಎಲ್ಲ ಮಾಡಿ ಎಲ್ಲರಿಗೂ ಬಂದಿರೋ ಎಲ್ಲರಿಗೂ ಅನ್ನದಾನ ನಡೆಯುತ್ತೆ. ತುಂಬಾ ಕೆಜಿಗಳಷ್ಟು ಪ್ರಸಾದ ಎಲ್ಲ ಮಾಡಿ ಎಲ್ಲರಿಗೂ ಅನ್ನದಾನ ಮಾಡ್ತೀವಿ. ಈ ವರ್ಷ ಒಂದು ವಿಶೇಷತೆ ಏನಂತಂದ್ರೆ, ಈ ವರ್ಷ ದೇವಸ್ಥಾನಕ್ಕೆ ಹೊಸದಾಗಿ ಒಂದು ತೇರ್ ರೆಡಿ ಮಾಡಿದ್ದಾರೆ. ಅಂದ್ರೆ ರಥೋತ್ಸವ ಮಾಡ್ಲಿ ಅಣ್ಣ ಅಂತ ದೇವಸ್ಥಾನಕ್ಕೆ ಒಂದು ತೇರ್ ಇರ್ಲಿಲ್ಲ, ನಮ್ಮೂರಲ್ಲಿ ಯಾವ ದೇವಸ್ಥಾನಕ್ಕೂ ತೇರ್ ಇರ್ಲಿಲ್ಲ ಅಂತ ನಮ್ಮ ಗ್ರಾಮ ದೇವತೆ ಆದಂತಹ ಯಲ್ಲಮ್ಮ ದೇವಿಗೆ ಎಲ್ಲರೂ ಸೇರಿ ಒಂದು ತೇರು ರೆಡಿ ಮಾಡಿದ್ದಾರೆ. ಆ ತೇರನ್ನ ಇವತ್ತೇ ಇನಾಗ್ರೇಷನ್ ಅನ್ನೋ ತರ ಇವತ್ತು ಪ್ರಾರಂಭ ಮಾಡಿ ಮೊನ್ನೆ ಅಷ್ಟೇ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ಕಲಶದ ಎಲ್ಲ ಕುಂಭಾಭಿಷೇಕ ಎಲ್ಲ ಮಾಡಿ ಮೇಲೆ ತೇರ್ ಮೇಲೆ ಕುಂಭಗಳೆಲ್ಲ ಪ್ರತಿಷ್ಠಾಪನೆ ಮಾಡಿ ತೇರಿಗೆಲ್ಲ ಸಂಪ್ರೋಕ್ಷಣೆ ಆಯ್ತು. ವಾರ್ಷಿಕೋತ್ಸವದ ದಿನ ದೇವರಿಗೆ ಪೂಜೆ ಮಾಡಿ ತೇರಿಗೆಲ್ಲ ಪೂಜೆ ಮಾಡಿ ದೇವಸ್ಥಾನದಿಂದ ತೇರು ಪ್ರಾರಂಭ ಆಗಿದೆ. ಪ್ರತಿ ವರ್ಷದ ಪ್ರತಿ ವರ್ಷನೂ ಇನ್ ಮುಂದೇನು ಪ್ರತಿ ವರ್ಷನೂ ಇದೇ ತರಾನೇ ವಾರ್ಷಿಕೋತ್ಸವಕ್ಕೆ ಮೇ ಐದನೇ ತಾರೀಕು ರಥೋತ್ಸವ ಮಾಡ್ತೀವಿ. ಈ ರಥೋತ್ಸವಕ್ಕೆ ತೇರ್ ಮಾಡ್ಲಿಕ್ಕೆ ಸುಮಾರು ಜನ ಎಲ್ಲ ಅವ್ರಿಗೆ ಆದಷ್ಟು ಸಹಾಯಗಳು ಮಾಡಿದ್ದಾರೆ. ದೇವಸ್ಥಾನ ಕಡೆಯಿಂದ ಇರೋರು, ಬೇರೆಯವರು, ಆಚೆ ಇರೋರು ಎಲ್ಲರೂ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸಹಾಯದಿಂದ ಇಲ್ಲಿ ನಮ್ಮ ದೇವಸ್ಥಾನ ಟ್ರಸ್ಟಿ ಮೆಂಬರ್ಸ್ ಆದಂತಹ ಪ್ರಕಾಶ್ ಅವರು, ಕೆ ವಿ ರಮೇಶ್ ಅವರು, ನಾಗರಾಜ್ ಅವರು, ಮುನ್ರೆಡ್ಡಿ ಅವರು, ಇವರೆಲ್ಲ ಸೇರಿ ಚಂದ್ರಾರೆಡ್ಡಿ ಅವರು, ಎಲ್ಲ ರೆಡ್ಡಿ ಅಂತ ಇಂಥವರೆಲ್ಲ ಸೇರ್ಕೊಂಡು ದೇವಸ್ಥಾನದ ಹತ್ರನೇ ತೇರನ್ನ ಕಟ್ಟಿ ಎಲ್ಲ ಹೊಸ ಐಟಮ್ಸ್ ಎಲ್ಲ ತಗೊಂಬಂದು ಬಟ್ಟೆಗಳೆಲ್ಲ ಹೊಲಿಸಿ ಹೊಸದು ಕುಂಭಗಳು ಸಿಂಗ್ಸಂದ್ರ ಕುಟುಂಬದವರಿಂದ ಆ ಕಲಶಗಳೆಲ್ಲ ತಗೊಂಬಂದು ನಾಲ್ಕು ಚಕ್ರಗಳು ತುಂಬಾ ದೊಡ್ಡ ದೊಡ್ಡದು, ಒಂದೊಂದು ಚಕ್ರಕ್ಕೂ ಒಬ್ಬೊಬ್ರು ಸಹಾಯ ಮಾಡಿದ್ದಾರೆ. ಆ ಚಕ್ರಗಳೇ ಸುಮಾರು ಎಂಟು ಲಕ್ಷ ಅಷ್ಟು ಚಕ್ರಕ್ಕೆ ಆಗಿದೆ. ಆ ತರ ತುಂಬಾ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು ಪ್ರೆಸ್ಟೀಜಿಯಸ್ ಆಗಿರ್ಬೇಕು ಅಂತ ಎಲ್ಲಾ ಕಡೆಯಲ್ಲೂ ತೇರುಗಳು ಮಾಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನಕ್ಕೆ ನಮ್ಮೂರಿಗೆ ಹೊಸದು ಇರಬಾರ್ದ ಅಂತ ಅನ್ಕೊಂಡು ಸಂಕಲ್ಪ ಮಾಡಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಇಲ್ಲೇ ದೇವಸ್ಥಾನದ ಹತ್ರನೇ ದಸರಾಗಳ ಪೂಜೆಗಳು ನಡೀತಾ ಇತ್ತು. ಆವತ್ತೇ ಶುಕ್ರವಾರ ದಿನ ಶುಭ ಮುಹೂರ್ತದಲ್ಲಿ ಈ ತೇರನ್ನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲರೂ ಬಂದು ಪೂಜೆ ಮಾಡಿ ಪ್ರಾರಂಭ ಮಾಡಿದ್ರು. ಅದೇ ದಿವಸದಿಂದಾನೇ ಇವರು ಕೆಲಸವನ್ನು ಮಾಡೋದನ್ನ ಶುರು ಮಾಡಿ ಇವಾಗ ಎಲ್ಲ ಕರೆಕ್ಟಾಗಿ ಎಲ್ಲ ನಡೆಸಿ ಚೆನ್ನಾಗಿ ಮಾಡಿ ಇವತ್ತು ರಥೋತ್ಸವ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರಾರು ಜನ ಇವತ್ತು ಬಂದು ದೇವರ ದರ್ಶನ ಮಾಡಿಕೊಂಡು ರಥೋತ್ಸವದಲ್ಲಿ ಪಾಲ್ಗೊಂಡು ಹಾಗೆ ಅನ್ನದಾನ ಎಲ್ಲ ಪ್ರಸಾದ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಇದು ತುಂಬಾ ವಿಶೇಷವಾದ ದಿನ, ನಮ್ಮ ಈ ಕೋನಪ್ಪನಗರ ಚರಿತ್ರೆಯಲ್ಲೇ ಒಂದು ವಿಶೇಷವಾದ ದಿನ ಇದು. ಆ ತರ ಈ ಪ್ರತಿ ವರ್ಷನೂ ಮೇ ಐದನೇ ತಾರೀಕು ಇದೇ ತರ ಪೂಜೆಗಳು ನಡೆಯುತ್ತೆ. ಆ ದೇವಿ ಅನುಗ್ರಹದಿಂದ, ಯಲ್ಲಮ್ಮ ದೇವಿ ಅನುಗ್ರಹದಿಂದ ಈ ಮನೆ ದೇವರಾಗಿರೋ ಎಲ್ಲ ಕುಟುಂಬದವರಾಗ್ಲಿ, ಇಲ್ಲಿರೋ ಬಾಡಿಗೆ ಮನೆಗಳಿರೋರಾಗ್ಲಿ, ಎಲ್ಲ ಎಲ್ಲಿಂದನೋ ಬಂದು ಇಲ್ಲಿ ವಾಸ ಮಾಡೋರಾಗ್ಲಿ, ಎಲ್ಲೆಲ್ಲಿಂದನೋ ಇವತ್ತು ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಎಲ್ಲರೂ ಬಂದು ದೇವ್ರ ಪೂಜೆ ಮಾಡ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷನೂ ಹೀಗೆ ನಡೀಲಿ ಅಂತ, ಆ ದೇವ್ರ ಕೃಪೆ ನಮ್ಮೆಲ್ಲರ ಮೇಲೇನೂ ಇರ್ಲಿ ಅಂತ, ಎಲ್ಲರೂ ಸುಖವಾಗಿರ್ಲಿ ಅಂತ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಗಣ ಭಾಗವಹಿಸಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಸ್ಥಳೀಯ ನಿವಾಸಿಗಳು ಹಾಗೆ ಇತರರು ಹಾಗೂ ಮುಖ್ಯ ಅತಿಥಿಗಳಾಗಿದ್ದಂತಹ ಎಂ ಕೃಷ್ಣಪ್ಪನವರು ಈ ಒಂದು ರಥೋತ್ಸವದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು ಹೀಗೆ.
ಯಲ್ಲಮ್ಮ ತಾಯಿ ವಾರ್ಷಿಕೋತ್ಸವನ ರಥೋತ್ಸವದ ಮುಖಾಂತರ ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಊರಿಗೆ, ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದಾಗ್ಲಿ ಅಂತ ದೇವಿಯನ್ನ ಕೇಳ್ಕೊಂತ.
ಕೋನಪ್ಪನಗರ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ನೂತನವಾಗಿ ಏನಿವತ್ತು ಹೊಸ ತೇರು, ಸುಮಾರು ಹದಿಮೂರು ಅಂಕಣದ ತೇರು, ಎಂಬತ್ತಡಿ ಎತ್ತರತಕ್ಕಂಥ ಹೊಸ ತೇರನ್ನ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದೀವಿ. ಈ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ದೇವಿಯ ಕೃಪೆಗೆ ಪಾತ್ರರಾಗಿ ಆ ದೇವಿ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ, ಎಲ್ಲರ ಬದುಕಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ಉಂಟು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರಿಗೂ ಶಾಂತಿಯನ್ನು ಕೊಡಲಿ ಅಂದ್ಬಿಟ್ಟು ಹಾರೈಸ್ತೇನೆ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರುಗಳು ಕೂಡ ಹಾಗೆಯೇ ಸುತ್ತಮುತ್ತಲು ಗ್ರಾಮಗಳಿಂದ ಬಂದಂತಹ ಭಕ್ತಾದಿಗಳು ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಕೋನಪ್ಪನಗರ ಗ್ರಾಮದಲ್ಲಿ ಯಲ್ಲಮ್ಮ ದೇವಿಯ ರಥೋತ್ಸವ ನಡೀತಿದೆ. ಎಲ್ಲ ಕೋನಪ್ಪನಗರದ ನಾಗರಿಕರು ಎಲ್ಲರೂ, ಗ್ರಾಮಸ್ಥರೆಲ್ಲರೂ ಕೋನಪ್ಪನಗರ, ದೊಡ್ಡನಾಗಮಂಗಲ, ಗೋಂಚೆಟ್ಪಾಳ್ಯ ಹಲವು ಭಾಗದಲ್ಲಿಂದ ಜನಗಳು ಬಂದಿದ್ದಾರೆ. ರಾಸುಗಳು ಬಂದಿದ್ದಾರೆ, ಎತ್ತುಗಳು ಕೂಡ ಬಂದಿದ್ದಾರೆ. ಅದರ ಸಹಾಯದಲ್ಲಿ ಹೊಸದಾಗಿ ತೇರು ನಿರ್ಮಾಣ ಮಾಡಿ ಹುಡುಗರೆಲ್ಲ ಯಶಸ್ವಿಯಾಗಿ ರಥವನ್ನು ಎಳೀತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಗ್ರಾಮಸ್ಥರಿಗೂ ಧನ್ಯವಾದ ಹೇಳ್ತೀನಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಕೋನಪ್ಪನಗರದಲ್ಲಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಇಪ್ಪತ್ತೊಂದನೇ ವರ್ಷದದ್ದು. ಹಾಗೆ ರಥೋತ್ಸವ ಇದು ಫಸ್ಟ್. ಈ ತೇರನ್ನ ಹೊಸದಾಗಿ ಮಾಡಿ ಈಗಲೇ ಹೊಸದಾಗಿ ಇದೆ ಫಸ್ಟ್ ಟೈಮ್. ತೇರು ಎಲ್ಲ ಅಕ್ಕಪಕ್ಕ ಊರು ಊರುಗಳಿಂದ ಎಲ್ಲ ಜನಗಳು ಬಂದು ಎಲ್ಲ ಪ್ರೋತ್ಸಾಹ ಮಾಡ್ತಿದ್ದಾರೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಒಟ್ಟಿನಲ್ಲಿ ಕೋನಪ್ಪನಗರದಲ್ಲಿ ಆಯೋಜನೆಗೊಂಡಿದ್ದಂತಹ ಯಲ್ಲಮ್ಮ ದೇವಿಯ ಇಪ್ಪತ್ತೊಂದನೆಯ ವಾರ್ಷಿಕೋತ್ಸವ ಅಂಗವಾಗಿ ಅದ್ದೂರಿಯಾದಂತಹ ರಥೋತ್ಸವ ಕಾರ್ಯಕ್ರಮ ಇಡೀ ಗ್ರಾಮಸ್ಥರನ್ನ ಹಬ್ಬದಲ್ಲಿ ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿತ್ತು ಮತ್ತು ಎಲ್ಲರೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ತಾಯಿಗೆ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸಿ ನಮಿಸಿದರು.
ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.